ಹಾಗೆ ಓಕೆ.
ಮಿತ್ರರೇ, ನಾನು ಜೋಸೆಫ್ ಆಲ್ಬರ್ಟ್ ಡಿಸಿಲ್ವಾ. ಕಳೆದ ವರ್ಷ ಒಂದು ಆರು ಎರಡು ಸಾವಿರದ ಹನ್ನೆರಡರಿಂದ ರೆವರೆಂಡ್ ಫಾದರ್ ಲಾರೆನ್ಸ್ ಡಿಸೋಜರು ಅದರ ಅಧ್ಯಕ್ಷರಾಗಿ, ಅಂದರೆ ವಿಕಾರ್ ಜನರಲ್ ಆಗಿ ಅಧಿಕಾರ ಸ್ವೀಕೊಂಡು ಅವರು ಕಾನೂನಿನ ಪ್ರಕಾರವಾಗಿ ಅವರು ಅಧ್ಯಕ್ಷರಾಗಿರ್ತಾರೆ. ಅದರ ನಂತರ ಅವರು ನಮಗೆ ಏನು ಉತ್ತಮವಾದ ಒಂದು ಪ್ರೋತ್ಸಾಹ ನೀಡಲಿಲ್ಲ. ಅದಕ್ಕಾಗಿ ನಾವು ನಮ್ಮ ಧರ್ಮಾಧ್ಯಕ್ಷರು ಮತ್ತು ಕಥೋಲಿಕ ಪೌರಸರಿಗೆ ಹಲವಾರು ಬಾರಿ ದೂರುಗಳನ್ನು ನೀಡಿದ್ದೇವೆ. ಅದನ್ನು ವಿಚಾರಣೆ ಮಾಡಿಕೊಂಡು ಅವರು ಮೊನ್ನೆ ನಮ್ಮ ಅಧ್ಯಕ್ಷರಿಗೆ, ಅದೇ ವಿಕಾರ್ ಜನರರಿಗೆ ವರ್ಗಾವಣೆಯನ್ನು ಮಾಡಿದ್ದಾರೆ ಬೇರೆ ಚರ್ಚಿಗೆ. ಅದಕ್ಕೆ ವಿರೋಧವಾಗಿ ಸದ ಕೆಲವು ಸದಸ್ಯರು, ಅದು ಸೊಸೈಟಿಯಿಂದ ಬರೀ ಒಂದು ಬೆರಳೆಣಿಕೆಯ ಸದಸ್ಯರು ಮಾತ್ರ ಹತ್ತೊಂದೆರಡು ಜನರು, ಮತ್ತು ಕೆಲವರು ಸದಸ್ಯರನ್ನು ತಪ್ಪು ಮಾಹಿತಿ ನೀಡಿಕೊಂಡು ಒಂದು ಪ್ರತಿಭಟನಾ ಸಭೆಯನ್ನು ಮಾಡಿರ್ತಾರೆ. ಅದರ ಬಗ್ಗೆ ಸ್ಪಷ್ಟನೆ ನೀಡಲು ಸ್ಪಷ್ಟನೆ ನೀಡಲು ಎಲ್ಲ ಖರ್ಚು ವೆಚ್ಚಗಳು ಪಾರದರ್ಶಕವಾಗಿದ್ದು, ಖರ್ಚು ವೆಚ್ಚಗಳನ್ನು ಸಭೆಗಳಲ್ಲಿ ಮಂಡಿಸಿ ಮಂಜೂರಾತಿ ಪಡೆದು ಸರ್ವಾನುಮತದಿಂದ ಅಂಗೀಕಾರಗೊಳ್ಳುತ್ತಿವೆ. ಸೊಸೈಟಿಯಲ್ಲಿ ಒಟ್ಟು ನೂರ ತೊಂಬತ್ತು ಜನ ಸಾಮಾನ್ಯ ಸದಸ್ಯರಿದ್ದು, ಮೊನ್ನೆ ನಡೆದ ಪ್ರತಿಭಟನಾ ಸಭೆಯಲ್ಲಿ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ, ಅಂದರೆ ಸುಮಾರು ಹತ್ತನ್ನೆರಡು ಮಂದಿ ಮಾತ್ರ ಭಾಗವಹಿಸಿರುತ್ತಾರೆ. ಇವರನ್ನು ಕೂಡ ತಪ್ಪು ಮಾಹಿತಿ ನೀಡಿ ಸಭೆಗೆ ಕರೆದಿರುತ್ತಾರೆ. ಯಾಕಂದರೆ ಅಲ್ಲಿ ಮೊನ್ನೆ ಮೀಟಿಂಗ್ ಕರೆಯುವಾಗ ಅವರ ಪ್ರತಿಭಟನಾ ಸಭೆ ಬಿಷಪ್ರು ಬರ್ತಾ ಇದ್ದಾರೆ, ಅರ್ಜೆಂಟಾಗಿ ನೀವು ಬರಬೇಕಂತ ಹೇಳ್ಬಿಟ್ಟು ಬರಲಿಲ್ಲ. ಆದರೆ ಯಾರೂ ಬರುವುದಿಲ್ಲ ಆ್ಯಕ್ಚುಲಿ. ಸೊಸೈಟಿಯ ಆಡಳಿತ ಮಂಡಳಿಯ ಸಭೆಯಲ್ಲಿ ಹದಿನೈದು ಜನ ಸದಸ್ಯರಿದ್ದು, ಇವರು ಮಹಾಸಭೆಯಿಂದ ಆರಿಸಲ್ಪಟ್ಟಿರುತ್ತಾರೆ, ಅಂದರೆ ಚುನಾವಣೆಗೊಂಡಿರುತ್ತಾರೆ. ಹದಿನಾಲ್ಕು ಮಂದಿ ಸದಸ್ಯರು ಎಲ್ಲ ಅಭಿವೃದ್ಧಿ ಕೆಲಸಗಳಲ್ಲಿ ಕೈಜೋಡಿಸುತ್ತಿದ್ದು, ಅಧ್ಯಕ್ಷರಾದ ಫಾರೆನ್ ಫಾದರ್ ಲಾರೆನ್ಸರ ಸಮ್ಮತಿ ಸದಸ್ಯ ಮಾತ್ರ ಯಾವುದೇ ಸಹಕಾರ ನೀಡದೆ ಪ್ರತಿ ಸಭೆಗಳಲ್ಲಿ ಕ್ಷುಲ್ಲಕ ಕಾರಣಗಳಿಗಾಗಿ ತೊಂದರೆಯನ್ನು ನೀಡುತ್ತಿದ್ದಾರೆ. ಇದನ್ನು ಅಧ್ಯಕ್ಷರು ಪ್ರೋತ್ಸಾಹಿಸುತ್ತಿದ್ದಾರೆ. ಪ್ರಸ್ತುತ ವರ್ಗಾವಣೆ ಆದೇಶ ಪಡೆದುಕೊಂಡ ಅಧ್ಯಕ್ಷರಾದ ರೆವರೆಂಡ್ ಫಾದರ್ ಲಾರೆನ್ಸ್ ಡಿಸೋಜ ಇವರು ಸೊಸೈಟಿ ಹಾಗೂ ವಿದ್ಯಾಸಂಸ್ಥೆಗಳ ಅಭಿವೃದ್ಧಿ ಕಾರ್ಯಗಳಿಗೆ ಪ್ರೋತ್ಸಾಹ ನೀಡದೆ ಸುಮಾರು ಹದಿನೈದು ತಿಂಗಳುಗಳಿಂದ ತೊಂದರೆಗಳನ್ನು ಮಾತ್ರ ನೀಡುತ್ತಿದ್ದಾರೆ. ಪ್ರತಿಭಟನೆಗಾರರ ಮುಖ್ಯ ಉದ್ದೇಶ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಹಾಗೂ ಸದಸ್ಯರ ಮೇಲೆ ನಿರಾಧಾರ ಆರೋಪಗಳನ್ನು ಹೊರಿಸಿ ಸೊಸೈಟಿಯ ಸದಸ್ಯರಿಗೆ ತಪ್ಪು ಮಾಹಿತಿಯನ್ನು ನೀಡಿ ನಾವು ಲೆಕ್ಕಪತ್ರಗಳನ್ನು ಗವರ್ನಿಂಗ್ ಕೌನ್ಸಿಲ್ ಮಾಡಬೇಕು. ಗವರ್ನಿಂಗ್ ಕೌನ್ಸಿಲಿಗೆ ಮೀಟಿಂಗ್ ನಡಿಬೇಕಾದ್ರೆ ಅಧ್ಯಕ್ಷರ ಅಧ್ಯಕ್ಷರಿಗೆ ಆ ಲೆಕ್ಕಪತ್ರಗಳನ್ನು ನಾವು ವಹಿಸಬೇಕು. ಅಧ್ಯಕ್ಷರಿಗೆ ನಾವು ಲೆಕ್ಕಪತ್ರಗಳನ್ನು ಮೂರು ಹತ್ತು ಎರಡು ಸಾವಿರದ ಹದಿಮೂರಕ್ಕೆ ಕೊಟ್ಟಿದ್ದೇವೆ. ಎಲ್ಲ ಲೆಕ್ಕಪತ್ರಗಳು ವಿತ್ ಆಡಿಟೆಡ್ ರಿಪೋರ್ಟು, ಅದರದ್ದು ಎಕ್ನಾಲೆಜ್ಮೆಂಟ್ ಕೂಡ ಅದಕ್ಕೆ ನಮ್ಮ ಹತ್ರ ಇದೆ. ಮೂರು ಹತ್ತು ಇದು ಮಾಡಿದ್ದಕ್ಕೆ ಆಡಿಟೆಡ್ ರಿಪೋರ್ಟು. ಅದರ ನಂತರ ಏನಿದ್ರು ಕೂಡ it has to brought to the notice of the governing council. ನಾವು ಪಬ್ಲಿಕ್ ಆಗಿ ಮಾತಾಡೋಗಿಲ್ಲ, ಗವರ್ನಿಂಗ್ ಕೌನ್ಸಿಲ್.